ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಿ? ನನ್ನ ಚಾನಲ್ ಹೆಸರು STK creations ಅಂತ ಹೇಳಿ. ನಾನಿಲ್ಲಿ ಸಣ್ಣದಾದ ಒಂದು ಪ್ರಯತ್ನನ ಮಾಡ್ತಾಯಿದ್ದೀನಿ. ನಾನು ಕನ್ನಡದಲ್ಲಿ ಪದವಿಯನ್ನು ಪಡೆದ ಕಾರಣ ನನಗೆ ಕನ್ನಡವನ್ನು ಹೇಳಬೇಕು, ಕನ್ನಡವನ್ನು ಮಾತಾಡಬೇಕು, ಕನ್ನಡವನ್ನು ಅರ್ಥೈಸಬೇಕು, ಕನ್ನಡದ ಬಗ್ಗೆ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಅದನ್ನು ನಾನು ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಆಸೆ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಇದ್ದೇ ಇರ್ತದೆ. ದಯವಿಟ್ಟು ಯಾರಿಗಾದರೂ ಕನ್ನಡದ ಮೇಲೆ ಆಸಕ್ತಿ ಇದ್ದವರು ಈ ವಿಡಿಯೋನ ನೋಡಿ ನನಗೆ ಒಂದು ರಿಪ್ಲೈ ಮಾಡಿ. ನಾನು ಯಾರಿಗಾದರೂ ಅಗತ್ಯ ಇದ್ದರೆ, ಮಕ್ಕಳಾಗಲಿ ದೊಡ್ಡವರಾಗಲಿ, ಗ್ರಾಮರ್ ಬಗ್ಗೆ ಅವಶ್ಯಕತೆ ಇದ್ದಲ್ಲಿ ನೀವು ನನಗೆ ಈ ವಿಡಿಯೋದ ಮೂಲಕ ಒಂದು ಕಮೆಂಟನ್ನು ಮಾಡಿ ಅಂತ ನಿಮ್ಮನ್ನೆಲ್ಲರಿಗೂ ನಾನು ಕೇಳ್ಕೊಳ್ತೇನೆ. ಈ ಕನ್ನಡ ವ್ಯಾಕರಣ ಅಂತ ಹೇಳಿದರೆ ನಾವು ಮಾತಾಡೋ ಮಾತುಗಳೆಲ್ಲವೂ ಕೂಡ ಒಂಥರ ವ್ಯಾಕರಣಗಳೇ, ವಾಕ್ಯಗಳೇ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ವಾಕ್ಯಗಳಿಂದ ಕೂಡಿಲ್ಲದಿದ್ದರೆ ನಮಗೆ ಪದಗಳನ್ನು ರಚಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಸೆಂಟೆನ್ಸ್, ಒಂದು ವಾಕ್ಯ, ಅದು ಒಂದು ಅರ್ಥವನ್ನು ಕೊಡುವಂಥ ಪದಗಳಿಗೆ ಗುಂಪಿಗೆ ಅದು ಸೇರಿರ್ತದೆ. ಅದನ್ನು ನಾವು ಏನು ಮಾಡ್ತೇವೆ, ಮಾತುಗಳ ಮೂಲಕ ನಾವು ಅದನ್ನು ಉಪಯೋಗಿಸಿ ಮಾತಾಡ್ತೇವೆ. ಇಲ್ಲಿ ಉದಾಹರಣೆಗೆ ನಾನು ಹೇಳಬೇಕಾದ್ರೆ, ಹಕ್ಕಿಯು ಮರದಿಂದ ಹಾರಿತು ಅಂತ ಇದೊಂದು ಫುಲ್ ಒಂದು ವಾಕ್ಯ ಇದೆ. ಇಲ್ಲಿ ಅರ್ಥವಾದರೂ ಹೊಂದಿಕೊಳ್ಳುವಂತಹ ಅರ್ಥವನ್ನು ಕೊಡುವ ಪದಗಳ ಗುಂಪಿಗೆ ಪದ ಸಮುಚ್ಚಯ ಅಂತ ಹೇಳಿ ಕರೀತಾರೆ ಇಲ್ಲಿ. ಉದಾಹರಣೆಗೆ ಆ ಮೇಜಿನ ಕೆಳಗೆ ಎಂದು ಹೇಳಿ ಅದನ್ನು ನಾವು ಅಲ್ಲೇ ನಿಲ್ಲಿಸಿಬಿಟ್ರೆ ಅಲ್ಲಿ ಇನ್ನೊಂದು ಪ್ರಶ್ನೆ ಹುಟ್ಕೊಳ್ತದೆ, ಆ ಮೇಜಿನ ಕೆಳಗೆ ಏನಿರಬಹುದು ಅನ್ನೋ ಪ್ರಶ್ನೆ ಎಲ್ಲನೂ ಹುಟ್ಕೊಳ್ತದೆ. ಇದು ಅರ್ಥವಾಗಲು ಇನ್ನೂ ಕೆಲವು ಪದಗಳ ಒಂದು ಬಳಕೆಗಳು ಅಥವಾ ಸಹಾಯಗಳು ಬೇಕಾಗ್ತದೆ. ಅರ್ಥದಲ್ಲಿ ಯಾವ ಹೊಂದಿಕೆಯೂ ಇಲ್ಲದ ಪದಗಳ ಗುಂಪು ಪದಗಳ ಸಮುಚ್ಚಯವೇ ಅಲ್ಲ ಇಲ್ಲಿ. ಉದಾಹರಣೆಗೆ ಮೇಜು, ಮನೆಗೆ, ಕುಣಿಯುತ್ತದೆ, ಮರದ, ಹೀಗೆ ವಾಕ್ಯವು ಪದಗಳಿಂದ ಕೂಡಿರುವ ಹಾಗೆ ಪದಗಳು ವರ್ಣಗಳಿಂದ ಕೂಡಿರುತ್ತವೆ. ಉದಾಹರಣೆಗೆ ಹಕ್ಕಿ ಎಂಬ ಪದವನ್ನು ಬಿಡಿಸಿ ಉಚ್ಚರಿಸಿದರೆ ಅದು ಹ ಪ್ಲಸ್ ಆ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಇ ಎಂಬ ಬೇರೆ ಬೇರೆ ಅಂಶಗಳು ಬಿಡಿ ಬಿಡಿಯಾಗಿ ನಮಗೆ ಇಲ್ಲಿ ಕೇಳಿಸ್ತವೆ. ಈ ಒಂದು ಅಂಶಕ್ಕೂ ವರ್ಣ ಅಂತ ಹೇಳಿ ಇದನ್ನು ಕೂಡ ಕರೀತಾರೆ. ಎಷ್ಟು ಪ್ರಯತ್ನ ಪಟ್ಟರೂ ದೂರವನ್ನು ಒಡೆದು ಇನ್ನೂ ಸಣ್ಣ ಭಾಗಗಳನ್ನಾಗಿ ಮಾಡುವುದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಕನ್ನಡದಲ್ಲಿ ಒಟ್ಟು 49 ವರ್ಣಗಳಿವೆ. ಆ ವರ್ಣಗಳಿಗೆ ಅಕ್ಷರಗಳೆಂದು ಕರೆಯುತ್ತಾರೆ. ಅಕ್ಷರ ಎಂದರೆ ನಾಶವಿಲ್ಲದ್ದು, ಅಂದರೆ ಅಂತ್ಯವಿಲ್ಲದ್ದು ಎಂಬ ಅರ್ಥ ಕೂಡ ಇಲ್ಲಿ ಕೊಡ್ತದೆ. ಕನ್ನಡದ ವರ್ಣಮಾಲೆಗಳು ಈ ರೀತಿಯಾಗಿವೆ: ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಛ, ಛ, ಝ, ಝ, ಞ, ಠ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಸ, ಹ, ಳ. ಹೀಗೆ 49 ವರ್ಣಗಳಿವೆ.
ಈ ಅಕ್ಷರಗಳೆಲ್ಲವೂ ಒಂಥರ ಏನಂತ ಹೇಳಿದರೆ, ನಾವು ಮಾತಾಡೋ ಪ್ರತಿಯೊಂದು ಅಕ್ಷರಗಳು ಒಂದೊಂದು ದವಡೆಗೆ, ಹಲ್ಲಿಗೆ, ಕಂಠದಿಂದ, ಹೊಕ್ಕುಳದಿಂದ ಹೊರಗೆ ಬರ್ತವೆ. ಆ ಎಲ್ಲ ಅಂಗಗಳ ಸಹಾಯದಿಂದ ನಾವು ಅವುಗಳನ್ನು ಮಾತಾಡಿ ಪದಗಳನ್ನು ರಚಿಸಿ ಬಳಕೆಗೆ ಬಳಸ್ತೇವೆ. ಈ ಪದಗಳಿಗೆ ಹೊಕ್ಕುಳದ ಮೂಲಕ ಭಾಗದಿಂದ ಹೊರಟ ಶಬ್ದಗಳು ಯಾವಂತ ಹೇಳಿದರೆ, ಈ ಗಂಟಲು, ದವಡೆ, ಮೂರ್ಧ, ತುಟಿ, ಹಲ್ಲು ಇತ್ಯಾದಿಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗಿ ಹೊರಗೆ ಹೊಮ್ಮುತ್ತವೆ. ಹಾಗಾದರೆ ಅವು ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಎಂಬುದನ್ನು ನಾವು ಈ ರೀತಿಯಲ್ಲಿ ವಿವರಿಸ್ಬೋದು. ಅ, ಆ, ಕ, ಖ, ಗ, ಘ, ಞ, ಹ ಮತ್ತು ವಿಸರ್ಗ. ಈ ಅಕ್ಷರಗಳು ಕಂಠದಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠವರ್ಣಗಳು ಅಂತ ಕರೀತಾರೆ. ಅಂದರೆ ಕಂಠದಿಂದ ಹೊರಗೆ ನೋಡಿ, ಹ, ಆ ಅದೆಲ್ಲ ಕಂಠದಿಂದ ಬರುವಂಥದ್ದು. ಹಾಗಾಗಿ ಇಲ್ಲಿ ಇನ್ನೊಂದು ಉದಾಹರಣೆ, ಬೇರೆ ಒಂದು ಅಂಗದಿಂದ ನಾವು ಉಪಯೋಗಿಸಿ ಮಾತಾಡುವಂಥ ಒಂದು ಅಕ್ಷರಗಳು ಇ, ಈ, ಚ, ಚ, ಝ, ಝ, ಞ, ಯ, ಶ. ಇವುಗಳು ತಾಲುವಿನ, ಅಂದರೆ ತಾಲುವು ಅಂದರೆ ದವಡೆ, ದವಡೆಯಿಂದ ಹುಟ್ಟುತ್ತವೆ. ಇದನ್ನು ತಾಲ್ವಕ್ಷರಗಳು ಎಂದು ಕರೀತಾರೆ. ನೋಡಿ, ಕನ್ನಡದಲ್ಲಿ ಅಕ್ಷರಗಳನ್ನು ಕೂಡ ಒಂದೊಂದು ಅಂಗಗಳಿಗೆ ಸಹಾಯದಿಂದ, ಅಂಗಗಳ ಸಹಾಯದಿಂದ ಅಂಗಗಳಿಗೆ ಹೋಲಿಸಿಕೊಂಡು ಇಲ್ಲಿ ಮಾಡಿರ್ತಾರೆ. ಇಲ್ಲಿ ಋ, ಠ, ಢ, ಢ, ಣ, ರ, ಶ ಅಕ್ಷರಗಳು ನಾಲಗೆಯ ಮೇಲ್ಭಾಗದ ಮೂರ್ಧವೆಂಬುದರ ಸಹಾಯದಿಂದ ಹುಟ್ಕೊಳ್ತವೆ. ಆದ್ದರಿಂದ ಇವು ಮೂರ್ಧಾಕ್ಷರಗಳು ಅಂತ ಕರೀತಾರೆ. ಅಂದರೆ ಠ ನಾಲಗೆಯಲ್ಲಿ ಮುಟ್ಟುವಂಥದ್ದು, ಡ ಅನ್ನೋದು ಕೂಡ ನಾಲಗೆಯ ಮತ್ತು ದವಡೆಯ ಸಹಾಯ, ಮೇಲಿನ ನಮ್ಮ ಏನಿದೆ ದವಡೆಯ ಸಹಾಯದಿಂದ ಅದು ಹುಟ್ಟಿಕೊಳ್ಳುವಂಥದ್ದು. ಹಾಗಾಗಿ ಅದನ್ನು ಮೂರ್ಧನ ಅಕ್ಷರಗಳು ಅಂತೇಳಿ ಕರೀತಾರೆ. ಮತ್ತು ಋ, ಠ, ಠ, ಡ, ಣ, ಶ ಇವುಗಳು ಮೂರ್ಧಾಕ್ಷರಗಳಾದರೆ, ಇಲ್ಲಿ ಥ, ತ, the, the, ನ, ಲ, ಸ ಇವುಗಳು ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ಇದರ ದಂತ್ವ ವರ್ಣಗಳು ಅಂತ ಕರೀತಾರೆ. ಇಲ್ಲಿ ದಂತ್ವ ವರ್ಣಗಳು ಅಂತ ಕರೀತಾರೆ. ಉ, ಊ, ಪ, ಫ, ಬ, ಭ, ಮ ಅಕ್ಷರಗಳು ತುಟಿಯ ಓಷ್ಠ ಸಹಾಯದಿಂದ, ತುಟಿಯ ಓಷ್ಠ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವುಗಳನ್ನು ಓಷ್ಠೆ ವರ್ಣಗಳು ಎಂದು ಕರೀತಾರೆ. ಓಷ್ಠೆ ಅಂತ ಹೇಳಿದರೆ ಏನಂತ ಹೇಳಿದರೆ ತುಟಿಯ ಸಹಾಯಗಳು. ತುಟಿ ನೋಡಿ, ಉ, ಊ, ಫ, ಫ ಅಂದರೆ ತುಟಿಗಳು, ತುಟಿಗಳು ತಾಗಿಕೊಂಡು ಇಲ್ಲಿ ಹುಟ್ಟುವಂಥ ಅಕ್ಷರಗಳನ್ನು ಓಷ್ಠೆ ವರ್ಣಗಳೆಂದು ಕರೆಯುತ್ತಾರೆ. ಇನ್ನು ನಾಸಿಕ, ಮೂಗಿನಿಂದ ಉಚ್ಚಾರ ಆಗುವಂಥ ಒಂದು ಅಕ್ಷರಗಳು ಯಾವಂದರೆ ಞ, ಞ, ಣ, ನ, ಮ ವರ್ಣಗಳು ನಾಸಿಕ, ಮೂಗಿನ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವುಗಳನ್ನು ನಾಸಿಕಗಳು ಮತ್ತು ಅನುನಾಸಿಕಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ನಾಸಿಕಗಳು ಮತ್ತು ಅನುನಾಸಿಕಗಳು ಅಂತ ಕರೀತಾರೆ.
ಎ, ಎ, I ಅಕ್ಷರಗಳು ಹುಟ್ಟಲು ಕಂಠ ಮತ್ತು ತಾಲು ದವಡೆಗಳೆರಡು ಸಹಾಯ ಬೇಕಾಗುವುದರಿಂದ ಇವುಗಳು ಕಂಠ ತಾಲು ಅಕ್ಷರಗಳಂತ ಅನಿಸ್ಕೊಳ್ತವೆ. ಅಂದರೆ ಎ, ಎ, I ಅಕ್ಷರಗಳು ಗಂಟಲು ಮತ್ತು ತಾಲು, ತಾಲು ಅಂದರೆ ದವಡೆ, ದವಡೆ ಎರಡೂ ಸೇರಿ ಅವುಗಳು ನಮ್ಮ ಬಾಯಿಂದ ಉಚ್ಚಾರ ಹೊರಗೆ ಬರುವಾಗ ಅವುಗಳನ್ನು ಕಂಠ ತಾಲು ಎಂದು ಕರೆಯುತ್ತಾರೆ. ಎ, ಎ, I ಅಕ್ಷರಗಳು ಕಂಠ ಮತ್ತು ತುಟಿ ಓಷ್ಠೆಗಳೆರಡ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವು ಕಂಠೋಷ್ಠ್ಯ ವರ್ಣಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಕಂಠೋಷ್ಠ್ಯ. ಎ, ಎ, I ಅಕ್ಷರಗಳು ಇವನ್ನು ಈ ರೀತಿಯಾಗಿ ಕರೀತಾರೆ. ವ ಎಂಬ ಅಕ್ಷರವು ಹಲ್ಲು, ವ ಎಂಬ ಅಕ್ಷರವು ಹಲ್ಲು, ದಂತ, ತುಟಿ, ಓಷ್ಠಗರಳೆಗಳ ಸಹಾಯದಿಂದ, ಓಷ್ಠಗರಳೆರಡರ ಸಹಾಯದಿಂದ ಹುಟ್ಟುತ್ತಾದ್ದರಿಂದ ಇವುಗಳನ್ನು ದಂತೋಷ್ಠ್ಯ ವರ್ಣ ಎಂದು ಕರೀತಾರೆ. ಯಾವುದನ್ನು? ದಂತೋಷ್ಠ್ಯ ವರ್ಣಗಳು ಅಂತೇಳಿ ಕರೀತಾರೆ. ವ ಎಂಬ ಅಕ್ಷರವು ಹಲ್ಲು ಅಂದರೆ ಹಲ್ಲು ಮತ್ತು ದವಡೆ ಸಹಾಯದಿಂದ ಮಾತಾಡುವಂಥ ಉಚ್ಚಾರ ಇದು. ಹಾಗೆ ಇಲ್ಲಿ ಅನುಸ್ವಾರ, ಅನುಸ್ವಾರ ಅಂತ ಹೇಳಿದರೆ ಇದು ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುತ್ತಾದ್ದರಿಂದ ಇದನ್ನು ಕಂಠನಾಸಿಕ ವರ್ಣ ಎನಿಸಿಕೊಳ್ಳುತ್ತದೆ. ಇದು ಅನುಸ್ವಾರ ಅನ್ನೋದು ಇದು ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುವಾದ್ದರಿಂದ ಇದನ್ನು ಕಂಠನಾಸಿಕ ವರ್ಣವೆನಿಸುತ್ತದೆ. ಈ ರೀತಿ ಕನ್ನಡದಲ್ಲಿ ಅಕ್ಷರಗಳು ಹುಟ್ಟುವ ರೀತಿಯನ್ನು ವ್ಯವಸ್ಥೆಯಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಒಂದು ವಿಂಗಡಣೆಗಳನ್ನು ಕೂಡ ಮಾಡಿದ್ದಾರೆ. ವಿಂಗಡಣೆಗಳು ಅಂತ ಹೇಳಿದರೆ ಬೇರೆ ಬೇರೆ ಒಂದು ವಿಂಗಡಣೆಯನ್ನು ಮಾಡಿದ್ದಾರೆ. ಯಾವ ವಿಂಗಡಣೆಗಳು? ಒಟ್ಟು 49 ಅಕ್ಷರಗಳಿರುವುದು ಫ್ರೆಂಡ್ಸ್ ಇಲ್ಲಿ. 1 ಸ್ವರಗಳು, 2 ವ್ಯಂಜನಗಳು, 3 ಯೋಗವಾಹಕಗಳು, 4 ಹ್ರಸ್ವರಗಳು, ದೀರ್ಘ ಸ್ವರಗಳು ಮತ್ತು ಪ್ಲುತ್ಸರ, ವರ್ಗೀಯ, ಅವರ್ಗೀಯ, ಅನುಸ್ವಾರ, ವಿಸರ್ಗ, ಹೀಗೆ ಹಲವಾರು ರೀತಿಯ ವಿಂಗಡಗಳನ್ನು ಮಾಡಿದ್ದಾರೆ. ಮತ್ತು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ, ಹೀಗೆ ಹಲವಾರು ರೀತಿಯಲ್ಲಿ ಇಲ್ಲಿ ಇವುಗಳನ್ನು ವಿಂಗಡ ಮಾಡಿದ್ದಾರೆ. ಸ್ವರಗಳು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡಲಾಗುವ ಸ್ವರಗಳು ಇದರಲ್ಲಿ 3 ಬಗೆ ಇದೆ. ಅದರಲ್ಲಿ ಒಂದನೇದು ಹ್ರಸ್ವರ, ಹ್ರಸ್ವಸ್ವರ, ಸ್ವರ ಅಲ್ಲ ಅದು ಹ್ರಸ್ವಸ್ವರ. ಹ್ರಸ್ವ ಎಂದರೆ ಕಡಿಮೆ ಎಂದರ್ಥ. ಅಂದರೆ ಕಡಿಮೆ ಸಮಯದಲ್ಲಿ ಅಥವಾ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವರ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಆ, ಇ, ಉ, ಋ, ಎ. ಅಂದರೆ ಸಿಂಪಲ್ ಆಗಿ ಅವುಗಳನ್ನು ನಾವು ಸಣ್ಣ ಮಟ್ಟಿಗೆ ಸಿಂಪಲಾಗಿ ಎಳೆಯುವ, ಅದನ್ನು ದೀರ್ಘವಾಗಿ ಉಪಯೋಗ ಮಾಡಲಿಕ್ಕೆ ಇಲ್ಲ ಇಲ್ಲಿ. ಹಾಗೆ ಅವುಗಳನ್ನು ಹ್ರಸ್ವಸ್ವರ ಅಂತ ಹೇಳಿ ಕರೀತಾರೆ. ದೀರ್ಘ ಸ್ವರಗಳು ಯಾವುದಾಗಾದರೆ 2 ಮಾತ್ರೆಗಳ ಕಾಲ ದೀರ್ಘವಾಗಿ ಉಚ್ಚರಿಸುವ ಸ್ವರಗಳಿಗೆ ದೀರ್ಘ ಸ್ವರ ಅಂತ ಕರೀತಾರೆ. ಅವುಗಳು ಯಾವುವು ಇಲ್ಲಿ? ಈ, ಆ, ಇ, ಉ, ಎ, I, O ಅಂದರೆ ಇವುಗಳನ್ನು ನಾವು ದೀರ್ಘವಾಗಿ ಎಳೆದು ಮಾತಾಡುವಂಥ ಒಂದು ದೀರ್ಘ ಸ್ವರಗಳು. ಅಂದರೆ ಇದಕ್ಕೆ ಒಂದು ಟೈಮ್ ತಗೊಳ್ತದೆ. ಆ ಹ್ರಸ್ವ ಸ್ವರಗಳಿಗೆ ಇಲ್ಲ, ದೀರ್ಘ ಸ್ವರಗಳಿಗೆ ನಿಮಗೆ ಸ್ವಲ್ಪ ಎಳಿಬೇಕಾಗ್ತದೆ ಅಕ್ಷರಗಳನ್ನು. ಹಾಗೆ ಇಲ್ಲಿ ಇಂಗ್ಲೀಷಲ್ಲಿ ಆ ಅಂತ ಬರೆದ್ರೆ ಎ ಎ, ಆ ಆ ದೊಡ್ಡ ಆ ಬರಿಬೇಕಾದ್ರೆ ನಿಮಗೆ ಡಬಲ್ ಎ ನಾವು ಹೇಗೆ ಆ್ಯಡ್ ಮಾಡ್ತೇವೆ, ಇಲ್ಲಿ ಅದು ಕೂಡ ದೀರ್ಘ ಸ್ವರ ಇದಕ್ಕೆ ಸಂಬಂಧಪಟ್ಟದ್ದು. ಐ ಮತ್ತು ಅವುಗಳನ್ನು ಸಂಧ್ಯಾಕ್ಷರಗಳೆಂತ ಕರೀತಾರೆ. ಏನಂತ ಕರೀತಾರೆ? ಐ ಮತ್ತು ಅವುಗಳನ್ನು ಇಲ್ಲಿ ಸಂಧ್ಯಾಕ್ಷರಗಳಂತ ಹೇಳಿ ಕರೀತಾರೆ. ಏಕೆಂದರೆ ಯಾವುದೇ ಎರಡು ಸ್ವರಗಳು ವ್ಯಂಜನಗಳಂತೆ ಒಟ್ಟಿಗೆ ಉಚ್ಚಾರ ಮಾಡಲು ಎಂದಿಗೂ ಸಾಧ್ಯ ಇಲ್ಲ. ಆದರೆ ಐ ಮತ್ತು ಅವುಗಳಲ್ಲಿ ಎರಡೂ ಸ್ವರಗಳು ಸಂಗಮವಿದೆ ಎಂದು ವ್ಯಾಕರಣಕಾರರಲ್ಲಿ ಹೇಳಿದ್ದಾರೆ. ಹೇಗೆಂದರೆ ಆ ಪ್ಲಸ್ ಇ ಅಂದರೆ ಐ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಪ್ಲಸ್ ಇ ಅಂದರೆ ಐ ಎಂದು, ಆ ಪ್ಲಸ್ ಓ ಅಂದರೆ ಔ ಎಂದು. ಅಂದರೆ ಇಲ್ಲಿ ಆ ರೀತಿಯ ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಪ್ಲುತಸ್ವರ ಇರುವ ಸ್ವರಗಳನ್ನೇ ದೀರ್ಘ ಸ್ವರಕ್ಕಿಂತ ಹೆಚ್ಚು ದೀರ್ಘ ಸಮಯ ಉಚ್ಚರಿಸಿದರೆ, ಅಂದರೆ 3 ಮಾತ್ರೆಗಳ ಕಾಲದಲ್ಲಿ ಉಚ್ಚಾರ ಮಾಡಿದರೆ ಅದನ್ನು ಪ್ಲುತಸ್ವರ ಎಂದು ಗುರುತಿಸ್ತಾರೆ. ಅವುಗಳನ್ನು ಎಸ್ ಚಿಹ್ನೆಯಿಂದ ಗುರುತಿಸ್ತೇವೆ. ಪ್ಲುತಸ್ವರಗಳನ್ನು ಯಾವುದರಿಂದ ಗುರುತಿಸ್ತೇವೆ? ಎಸ್ ಅಂತ ಹೇಳಿ ಬರಿತೇವಲ್ಲ, ಆ ಚಿಹ್ನೆಯಿಂದ ನಾವಿಲ್ಲಿ ಗುರುತಿಸ್ತೇವೆ. ಉದಾಹರಣೆಗೆ ಅಕ್ಕಾಸ್, ದೇವರಾಸ್ ಇತ್ಯಾದಿಗಳು ಅಂಥೇಳಿ, ಅಕ್ಕಾಸ್, ದೇವರಾಸ್ ಅಂಥೇಳಿ ಇಲ್ಲಿ ನಾವು ಕರಿತೇವೆ. ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಹೇಳಿ ಕರೆಯಲಾಗ್ತದೆ. ವ್ಯಂಜನಗಳಲ್ಲಿ ಪ್ರಮುಖವಾಗಿ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳಂತೇಳಿ ಎರಡು ಸಮೂಹಗಳಿವೆ. ಒಂದು ವರ್ಗೀಯ ಮತ್ತು ಒಂದು ಅವರ್ಗೀಯ. ಕಾಕಾರದಿಂದ ಮಕಾರದವರೆಗೆ ವ್ಯಂಜನಗಳು ಐದರಂತೆ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅಂದರೆ 5 ಭಾಗಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಇದನ್ನು ವರ್ಗೀಯ ವ್ಯಂಜನಗಳೆಂದು ಕರೀತಾರೆ. ಅವುಗಳು ಯಾವ ನೋಡೋಣ. ಯ, ರ, ಲ, ವ, ಶ, ಸ, ಹ, ಳ ಈ 9 ಅಕ್ಷರಗಳು ವರ್ಗ ವ್ಯವಸ್ಥೆ ಇಲ್ಲ. ಆದ್ದರಿಂದ ಇವುಗಳು ವರ್ಗೀಯ ಅವರ್ಗೀಯ ವ್ಯಂಜನಗಳು ಇವುಗಳು. ಆಯಿತಾ? ಇಲ್ಲಿ ಕಾಕಾರದಿಂದ ಮಾಕಾರದವರೆಗೆ ವ್ಯಂಜನಗಳು ಐದರಂತೆ ವರ್ಗಗಳಾಗಿ ವಿಂಗಡಿಸದೆ ಇದನ್ನು ವರ್ಗಿಗಳೆಂದು ಕರೆಯುತ್ತಾರೆ. ಇಲ್ಲಿ ಯಾರ, ಲವ, ಶ, ಸ, ಹ, ಳ 9 ಅಕ್ಷರಗಳ ವ್ಯವಸ್ಥೆ ಇಲ್ಲ. ಆದ್ದರಿಂದ ಇದನ್ನು ಅವರ್ಗೀಯ ವ್ಯಂಜನಗಳೆಂದು ಕರೆಯುತ್ತಾರೆ. ವರ್ಗೀಯ ವ್ಯಂಜನಗಳು ಇವುಗಳನ್ನು ಪ್ರಮುಖವಾಗಿ 3 ಭಾಗಗಳಾಗಿ ವಿಂಗಡಿಸ್ತಾರೆ. ನೋಡಿ, ವರ್ಗೀಯ ವ್ಯಂಜನಗಳನ್ನು ಇಲ್ಲಿ 3 ಭಾಗಗಳಾಗಿ ಇಲ್ಲಿ ವಿಂಗಡಿಸ್ತಾರೆ. ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳಂತೇಳಿ. ಇಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳಂತ 3 ರೀತಿಯಲ್ಲಿ ಅವುಗಳನ್ನು ವಿಂಗಡಿಸ್ತಾರೆ. ಅಲ್ಪಪ್ರಾಣದಲ್ಲಿ ಉದಾಹರಣೆಗೆ ಪ್ರಾಣ ಎಂದರೆ ಉಸಿರು ಎಂದು ಅರ್ಥ, ಅಲ್ಪ ಎಂದರೆ ಕಡಿಮೆ ಎಂಬ ಅರ್ಥ. ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳನ್ನು ಅಲ್ಪಪ್ರಾಣಗಳು ಎಂದು ಕರೆಯಲಾಗುತ್ತದೆ. ವರ್ಗದಲ್ಲಿ 1ನೇ ಮತ್ತು 3ನೇ ಅಕ್ಷರಗಳು ಅಲ್ಪಪ್ರಾಣಗಳು. ಅಂದರೆ ಅಲ್ಪಪ್ರಾಣಗಳು ನಾನು ಆಗ ಹೇಳಿದೆ ನಿಮಗೆ, ದೀರ್ಘ ಸ್ವರ, ಎಳೆದು ಮಾತಾಡೋದು, ಮತ್ತು ಸಿಂಪಲಾಗಿ ನಾವು ಅ ಅಂತ ಹೇಳಿ ಅ ಆಗು ಆಗು ವ್ಯತ್ಯಾಸ ಆ ಥರ ಇಲ್ಲಿ ಅಲ್ಪಪ್ರಾಣಗಳನ್ನು ಹೆಚ್ಚು ಉಸಿರಿನಿಂದ ಅವುಗಳನ್ನು ನಾವಿಲ್ಲಿ ಉಪಯೋಗ ಮಾಡೋದಿಲ್ಲ. ಮಹಾಪ್ರಾಣಗಳಲ್ಲಿ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳಿಗೆ ಮಹಾಪ್ರಾಣಗಳಂತೇಳಿ ಕರೀತಾರೆ. ವರ್ಗದ 2 ಮತ್ತು 4ನೇ ಅಕ್ಷರಗಳು ಮಹಾಪ್ರಾಣಗಳು. ಅಂದರೆ ಮಹಾಪ್ರಾಣ ಅಂದರೆ ತುಂಬ ದೀರ್ಘವಾಗಿ ನಾವು ಅವುಗಳನ್ನು ತಗೊಳ್ಳುವಂಥದ್ದು. ದೀರ್ಘವಾಗಿ ಅಂತ ಹೇಳಿದರೆ ಅವುಗಳನ್ನು ಎಳೆದು ಮಾತಾಡುವಂಥ ಅ, ಆ, ಇ, ಉ ಆ ಥರ ಮಾತಾಡೋದು ಇಲ್ಲಿ ಮಹಾಪ್ರಾಣಗಳು. ಅನುನಾಸಿಕಗಳಂತ ಹೇಳಿದ ಇಲ್ಲಿ ಏನಾಗ್ತದೆ ಹೇಳಿದರೆ, ಅನುನಾಸಿಕಗಳಂತ ಹೇಳಿದರೆ ನಾಸಿಕ ಎಂದರೆ ಮೂಗು, ಅನುನಾಸಿಕ ಎಂದರೆ ಮೂಗಿನ ಸಹಾಯದಿಂದ ವ್ಯಂಜನಾಕ್ಷರಗಳನ್ನು ಅನುನಾಸಿಕಗಳಂತೇಳಿ ಇಲ್ಲಿ ಕರೀತಾರೆ. ಪ್ರತಿಯೊಂದು ವರ್ಗದ ಕೊನೆಯ ಅಕ್ಷರಗಳು ಕೂಡ ಎಲ್ಲವೂ ವ್ಯಂಜನಗಳಾಗಿರ್ತವೆ, ಅಂದರೆ ಅನುನಾಸಿಕಗಳಾಗಿರ್ತವೆ. ಅನುನಾಸಿಕಗಳಂತ ಹೇಳಿದರೆ ಮೂಗಿನಿಂದ ಮಾತಾಡುವಂಥ ಅಕ್ಷರಗಳಾಗಿರ್ತವೆ. ವರ್ಗ ಕ ವರ್ಗ ಅಲ್ಪಪ್ರಾಣ ವರ್ಗಗಳಲ್ಲಿ ನೋಡಿ ಇಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಒಟ್ಟು ಸಂಖ್ಯೆಗಳು ಇರ್ತವೆ. ಕ ವರ್ಗ ಕ, ಖ, ಗ, ಘ, ಞ ಇವುಗಳು 5. ಚ ವರ್ಗದಲ್ಲಿ ಚ, ಛ, ಜ, ಝ, ಞ 5. ಟ ವರ್ಗದಲ್ಲಿ ಠ, ಠ, ಢ, ಢ, ಣ 5. ತ ವರ್ಗದಲ್ಲಿ ಥ, ಥ, ಧ, ಧ, ನ 5. ಪ ವರ್ಗದಲ್ಲಿ ಪ, ಫ, ಭ, ಭ, ಮ 5. ಹೀಗೆ ಇಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಇವುಗಳನ್ನು ವರ್ಗಗಳಾಗಿ ಇಲ್ಲಿ ವಿಂಗಡಿಸಿದ್ದಾರೆ. ಅವರ್ಗೀಯ ವ್ಯಂಜನಗಳಲ್ಲಿ ಯಾವುದೇ ವಿಂಗಡಣೆ ಇರುವುದಿಲ್ಲ. ಯೋಗವಾಹಕಗಳು, ಯೋಗ ಎಂಬ ಪದದ ಅರ್ಥ ಸಂಬಂಧ, ವಾಹ ಎಂಬ ಪದದ ಅರ್ಥ ಹೊಂದಿರುವುದು ಅಂತೇಳಿ. ಯೋಗವಾಹ ಅಂದರೆ ಸಂಬಂಧವನ್ನು ಹೊಂದಿರುವಾಗ ಮಾತ್ರ ಉಚ್ಚರಿಸಲಿದು ಸಾಧ್ಯವಾಗ್ತದೆ. ಇದರಲ್ಲೂ ಸಹ ಎರಡು ವಿಧ ಇದೆ, ಅನುಸ್ವಾರ ಮತ್ತು ವಿಸರ್ಗ ಎಂದು. ಏನು? ಅನುಸ್ವಾರ ಮತ್ತು ವಿಸರ್ಗ ಎಂದು. ಉದಾಹರಣೆಗೆ ರಂಬೆ, ಪಂಪ, ದುಃಖ, ಅಂತಃಕರಣ ಇವುಗಳೆಲ್ಲ ಒಂದು ಉದಾಹರಣೆಗಳಾಗಿ ಇಲ್ಲಿ ಹೇಳಿದಾಗಿದೆ. ಗುಣಿತಾಕ್ಷರಗಳು ಅಂತ ಹೇಳಿದರೆ ವ್ಯಂಜನಗಳಲ್ಲಿ ಸ್ವರಗಳು ಸೇರಿ ವಿಭಿನ್ನಾಕ್ಷರಗಳು ರೂಪುಗೊಳ್ಳುವಂತೆ ಇದಕ್ಕೆ ಗುಣಿತಾಕ್ಷರಗಳು ಎಂದು ಕರೆಯುತ್ತಾರೆ. ವ್ಯಂಜನಗಳ ಮೂಲಕ ಅಕ್ಷರಗಳ ಕಾಕಾರವಾಗಿದ್ದು ಅದನ್ನು ಪ್ರಾತಿನಿಧಿಕವಾಗಿ ಇಟ್ಟುಕೊಂಡು ಕಾಗುಣಿತ ಎಂದು ಕರೆಯಲಾಗುತ್ತದೆ. ಏನಂತ ಕರೆಯಲಾಗ್ತದೆ? ಕಾಗುಣಿತ ಅಂತ ಹೇಳಿ ಇಲ್ಲಿ ನಿಮಗೆ ಕರೆಯಲಾಗ್ತದೆ. ಗುಣಿತಾಕ್ಷರಗಳು ನೋಡಿ ಇಲ್ಲಿ ಹೇಗಿರ್ತದೆ ಅಂತ ಹೇಳಿ ಇಲ್ಲಿ ನೋಡಿ. ಗುಣಿತಾಕ್ಷರಗಳು ವರ್ಗ, ಸ್ವರಗಳು, ಗುಣಿತಗಳು, ಗುಣಿತಗಳ ಹೆಸರು ಮತ್ತು ಗುಣಿತಾಕ್ಷರಗಳು ಅಂತೇಳಿ ಇಲ್ಲಿ ಇದೆ. ಕ, ಆ, ಕ ಆ ಅಂತ ಹೇಳಿದರೆ ಕ ಅನ್ನೋ ಪದದ ಮೇಲೆ ಏನು ನಾವು ಹೀಗೆ ಮೇಲೆ ದೀರ್ಘವನ್ನು ಮಾಡ್ತೇವೆ ಕ ಅನ್ನೋ ಪದಕ್ಕೆ, ಅದು ಆ ಅನ್ನೋ ಒಂದು ಅರ್ಥ ಕೊಡ್ತದೆ. ಕ ಆ, ಕ ಆ ಅನ್ನೋದನ್ನು ಇಲ್ಲಿ ತಲೆ ಕೊಟ್ಟು ಗುಣಿತಾಕ್ಷರ ಏನು ಬರ್ತದೆ? ಕ ಅನ್ನೋದು ಇಲ್ಲಿ ಬರ್ತದೆ. ಕು ಪ್ಲಸ್ ಆ ಅನ್ನೋದು ಏನು ಬರ್ತದೆ? ಕೆಳಗೆ ಕಾವನ್ನು ನಾವು ಏನು ಮಾಡ್ತೇವೆ? ಕ ಕೆಳಗೆ ಬರಿತೇವೆ. ಅದಕ್ಕೆ ಕ ಇಳಿ ಕೆಳಗೆ ಬರ್ತದೆ, ಅದು ದೀರ್ಘ ಖ ಅನ್ನೋ ಅಕ್ಷರವನ್ನು ಇಲ್ಲಿ ಗುಣಿತಾಕ್ಷರ ಕೊಡ್ತದೆ. ಕ ಇ ಅಂತ ಹೇಳಿದರೆ ಕಿ, ಕಿ ಅಂತ ಹೇಳೋದಕ್ಕೆ ಏನು ಮಾಡ್ತೇವೆ? ಕಿ ಅಂತ ಬರೆದ್ರೆ ನಾವು ಏನು ಮಾಡ್ತೇವೆ? ಇ ಅನ್ನೋದನ್ನು ನಾವು ಬಿಡಿಸಿ ಬರೆದಾಗ ಕಿ, ಇ ಅನ್ನೋದನ್ನು ಇಲ್ಲಿ ಬರ್ತದೆ. ಗುಡಿಸು ಇತ್ವ ಕಿ, ಗುಣಿತಾಕ್ಷರ ಕಿ ಅನ್ನೋದು ಇಲ್ಲಿ ಬರ್ತದೆ. ಕ ಇ ಅಂತೇಳಿದರೆ ಕೀ, ಇನ್ನೊಂದು ಕೀ, ದೀರ್ಘಾಕ್ಷರದಲ್ಲಿ ಇನ್ನೊಂದು ಗುಣಿತಾಕ್ಷರ ನಾವು ಬರಿತೇವಲ್ಲ ಅದರಲ್ಲಿ ಇನ್ನೊಂದು ದೀರ್ಘವಾಗಿ ಉಚ್ಚರಿಸುವುದು ಏನಾಗ್ತದೆ? ಕೀ ಅನ್ನೋ ಪದವನ್ನು ಇಲ್ಲಿ ನಾವು ಇಲ್ಲಿ ಉಚ್ಚರಿಸ್ತೇವೆ. ಕೂ, ಕೂ ಅನ್ನೋದು ಕೊಂಬು, ಕೂ ಅನ್ನೋದು ಅಂತ ಹೇಳಿದರೆ ಇಲ್ಲಿ ಕೂ ಅನ್ನೋದು ಕಾಕೆ ಸೈಡಿಂದ ನಾವು ಏನು ಬರಿತೇವೆ, ಕಾ ಬರೆದು ಕೊಡುವಂಥ ಒತ್ತು, ಅದು ಹೂವನ್ನು ನಮಗೆ ಉಚ್ಚರಿಸಲಿಕ್ಕೆ ಇಲ್ಲಿ ಹೇಳ್ತದೆ. ಇನ್ನೊಂದು ಕೂ ಅನ್ನೋದು ನಾವು ಕೂಗು ಅನ್ನೋ ಬದಲು ಕೊಂಬು ಅನ್ನೋದಕ್ಕೆ ನಾವಿಲ್ಲಿ ಉಪಯೋಗಿಸ್ತೇವೆ. ಇಲ್ಲಿ ಅದು ದೊಡ್ಡ ಹೂ, ಊಟ ಅನ್ನೋ ಒಂದು ಹೂವನ್ನು ನಾವಿಲ್ಲಿ ಉಪಯೋಗಿಸಬೇಕಾಗ್ತದೆ. ಮತ್ತು ಇಲ್ಲಿ ಕುರು, ಕುರು, ಕೂರು ಅಂತ ಹೇಳಿದರೆ ಕ ಪ್ಲಸ್ ರ್, ಕುರು ಅಂತ ಹೇಳಿದರೆ ರಾ ಅಂತ ಹೇಳೋದು ಇಲ್ಲಿ ಏನು ಮಾಡ್ತದೆ? ಋತ್ವ, ಋತ್ವ ಅನ್ನೋದನ್ನು ಇಲ್ಲಿ ನಮಗೆ ಕೊಂಬು, ಕೊಂಬು ಅನ್ನೋದನ್ನು ಇಲ್ಲಿ ಕೃ, ಕೃ ಅಂತ ಹೇಳಿದರೆ ಕಾ ಬರೆದು ಕೆಳಗಡೆ ಸೈಡಿಂದ ಒಂದು ಹಾಕುವಂಥ ಕೈಯೆಲ್ಲ ಕೃ, ರಾ ಒತ್ತಕ್ಷರಕ್ಕೆ ಒಂದು ಹಾಕುವಂಥದ್ದು. ಇಲ್ಲಿ ನೋಡಿ ಕ್ರಾ ಚಂದ್ರನ ಆಕಾರದಂಥ ಒತ್ತು, ಕೃ, ಕೃ ಅನ್ನೋದು ಸೈಡಿಂದ ಕೊಡುವಂಥ ಒಂದು ಒತ್ತಕ್ಕೆ ಕೃ ಅಂತ ಹೇಳ್ತಾರೆ. ಕೃತ್ಯ ಅನ್ನೋದಕ್ಕೆ ನಾವಿಲ್ಲಿ ಬಳಸ್ತೇವೆ. ಹಾಗೆ ಇಲ್ಲಿ ಕ್ರಿಯೆ, ಕ್ರಿಯೆ ಕೆ, ಕೆ ಅಂತ ಹೇಳಿ ಕ ಅನ್ನ ಮೇಲೆ ಬರೆದು ಎ ಅಕ್ಷರವನ್ನಲ್ಲಿ ನಾವು ಸೇರಿಸಿದಾಗ ಕೆ ಅನ್ನೋ ಪದವನ್ನು ನಾವಿಲ್ಲಿ ಉಪಯೋಗಿಸ್ಬೋದು. ಇನ್ನೊಂದು ಕೆ ಬರ್ತಾಯಿದೆ ನೋಡಿ, ದೀರ್ಘವಾಗಿ ಉಪಯೋಗಿಸುವಂಥದ್ದು ಕೆ, ಕೆ, ಕೆ ಅಂತ ಹೇಳಿದರೆ ಕೆ ಬರೆದು ನಾವು ಒಂದು ಸೈಡಿಂದ ಅದನ್ನೊಂದು ಒಂದು ಒತ್ತನ್ನು, ಆ ದೀರ್ಘವನ್ನು ಉಪಯೋಗಿಸೋದು, ಒತ್ತಲ್ಲದು ದೀರ್ಘ. ಕೈ, ನಾನೀಗ ಹೇಳಿದೆ ಕೃ, ಕ್ರಾ, ಕೈ. ಕೈ ಅಂತ ಹೇಳೋದು ಈ ಕೃ ಬರೆಯುವುದರಲ್ಲೇ ಒಂದು ಇನ್ನೊಂದು ಒಂದು ಕೆಳ ಒತ್ತು, ಅದು ಒತ್ತಕ್ಷರ, ಅದನ್ನು ಕೈ ಕೆಳಗಿಂದ ಒಂದು ಒತ್ತಕ್ಷರ ಅಂತ ಹೇಳಿದರೆ ಸೇಮ್ ಸೇಮ್ ಬರುವುದಕ್ಕೆ ಒತ್ತಕ್ಷರ ಅಂತ ಹೇಳ್ತಾರೆ, ಆದರೆ ಇದು ಬೇರೆಯೇ. ಕೈ ಅನ್ನೋ ಪದಕ್ಕೆ ಕೃ ಅನ್ನೋ ಪದದಲ್ಲಿ ಬರುವಂಥ ಒತ್ತು ಮತ್ತು ಆ ಒತ್ತುಗಳು ಸಾಮಾನ್ಯವಾಗಿ ಒಂದೇ ರೀತಿ ಇರ್ತದೆ.
ಮತ್ತು ಇಲ್ಲಿ ಕೋ ಅನ್ನೋ ಪದರು, ಕೋ ಕೋ ಕೊಡು ಅನ್ನೋ ಪದಕ್ಕೆ ಇಲ್ಲಿ ಕೋ ಏನು ಮಾಡ್ತದೆ? ಕ ಬರೆದು ಓ ಅನ್ನು ಉಪಯೋಗಿಸ್ತೇವೆ ಇಲ್ಲಿ. ಕೋ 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 ಕೊಡು ಅಂತ ಅನ್ನೋದಕ್ಕೆ. ಇನ್ನೊಂದು ಕೋ ಅಂತ ಹೇಳಿ ಕೋಗಿಲೆ ಅನ್ನೋದಕ್ಕೆ ಉಪಯೋಗಿಸಲಿ. ಕೋ ಅಂದರೆ ಓ ಬರಿತೇವಲ್ಲ ನಾವು, ಓ ಓದು ಅನ್ನೋ ಪದ ಇಲ್ಲಿ ಆ ಓವನ್ನು ನಾವಿಲ್ಲಿ ಬಳಸ್ಕೊಳ್ಳೋದು. ಒತ್ವ ಓ, ಅದಕ್ಕೆ ಏನು ಹೇಳ್ತಾರೆ? ಒತ್ವ ಒಂದೀರ್ಘ ಅಂತ ಹೇಳಿ ಕರೀತಾರೆ. ಕೌ ಅಂತ ಹೇಳಿ ಬರಿತೇವೆ. ಕೌ ಕೌ ಔ ಅವು ಕೌ ಬಂದರೆ ನಾವು ಇಲ್ಲಿ ಏನು ಬರಿಬೇಕು? ಔ ಅನ್ನೋದಿಲ್ಲಿ ಬರ್ತದೆ. ಔತಣ, ಔಷಧಿ ಅನ್ನೋ ಒಂದು ಸ್ವರವನ್ನು ಇಲ್ಲಿ ನಾವಿಲ್ಲಿ ಕೂಡಿಸ್ತೇವೆ. ಅಥವಾ ಇದು ಕೌ ಅನ್ನೋ ಒಂದು ಗುಣಿತಾಕ್ಷರವನ್ನು ನಮಗೆ ಇಲ್ಲಿ ತೋರಿಸ್ತದೆ. ಹಾಗೆ ಕಮ್, ಕಮ್ ಅಂತ ಹೇಳಿದರೆ ಕ ಬರೆದು ಕ ಬರೆದು ಪ್ಲಸ್ ಆ ಬರೆದು ಅಲ್ಲಿ ದೀರ್ಘ ಸೊನ್ನೆ ಒಂದು ನಮ್ಮ ಅಕ್ಷರವನ್ನು ನಾವು ಏನು ಅಮ್ಮಿಗೆ ಉಪಯೋಗಿಸುವಂಥ ಒಂದು ಒತ್ತನ್ನು ನಾವಿಲ್ಲಿ ಹಾಕಿದರೆ ಅದು ಕಮ್ ಅನ್ನೋದಿಲ್ಲಿ ತೋರಿಸ್ತದೆ. ಹಾಗೆ ಇಲ್ಲಿ ಕ ಪ್ಲಸ್ ಆ ಕಹ ಅಂತ ಮಾಡ್ತೀವಲ್ಲ, ಕಹ ಅಮ್ ಅಹ ಆ ಥರ ಇಲ್ಲಿ ಉಪಯೋಗಿಸುವಂಥದ್ದು ಇಲ್ಲಿ ಕಮ್ ಆ ಇದನ್ನು. ಸಂಯುಕ್ತಾಕ್ಷರಗಳು ಒತ್ತಾಕ್ಷರಗಳು ಎರಡು ಒಂದೇ. ಎರಡು ಅಥವಾ ಮೂರು ವ್ಯಂಜನಗಳನ್ನು ಕಾಲ ವಿಳಂಬವಿಲ್ಲದೆ ಒಟ್ಟಿಗೆ ಉಚ್ಚರಿಸುವುದಕ್ಕೆ ಸಂಯುಕ್ತಾಕ್ಷರ ಅಂತ ಕರೀತಾರೆ. ಏನು ಕರೀತಾರೆ? ಎರಡು ಅಥವಾ ಮೂರು ವ್ಯಂಜನಗಳನ್ನು ಕಾಲ ವಿಳಂಬವಿಲ್ಲದೆ ಒಟ್ಟಿಗೆ ಉಚ್ಚರಿಸೋದಕ್ಕೆ ಇಲ್ಲಿ ಸಂಯುಕ್ತಾಕ್ಷರ ಅಂತ ಹೇಳಿ ಕರೀತಾರೆ. ಸಂಯುಕ್ತಾಕ್ಷರದಲ್ಲಿ ಕೂಡ ಎರಡು ವಿಧ ಇದೆ. ಒಂದು ಸಜಾತಿಯ ಮತ್ತೊಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ಸಜಾತಿಯಲ್ಲಿ ಸಂಯುಕ್ತಾಕ್ಷರ ಒಂದೇ ವ್ಯಂಜನವನ್ನು ಎರಡು ಬಾರಿ ಉಚ್ಚರಿಸಿದರೆ ಅದು ಸಜಾತಿಯ ಸಂಯುಕ್ತಾಕ್ಷರ ಎಂದು ಕರೀತಾರೆ. ಇದನ್ನು ದ್ವಿತ್ವ ಎಂದು ಕರೀತಾರೆ. ಏನು ಕರೀತಾರೆ? ದ್ವಿತ್ವ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ಅಕ್ಕ, ಅಕ್ಕ ಅಂತ ಹೇಳೋದನ್ನು ಬಿಡಿಸಿ ನಾವು ಬರೆಯುವಾಗ ಏನು ಮಾಡ್ತೇವೆ? ಆ ಬರೆದು ಕ ಆ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಆ, ಅಕ್ಕ ಅಂತ ಹೇಳಿ. ಹಾಗೆ ಅಣ್ಣ ಅಂತ ಬರೆಯುವಾಗ ಆ ಪ್ಲಸ್ ಣ ಪ್ಲಸ್ ನ ಪ್ಲಸ್ ಆ ಅಂತ ಹೇಳಿ ಇಲ್ಲಿ ದ್ವಿತ್ವದಲ್ಲಿ ನಾವಿದನ್ನು ಉಪಯೋಗಿಸ್ತೇವೆ. ಹಾಗೆ ವಿಜಾತಿಯ ಸಂಯುಕ್ತಾಕ್ಷರಗಳು ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಸಂಯುಕ್ತ ಅಕ್ಷರಗಳನ್ನು ಇಲ್ಲಿ ಬರೆಯುವಂಥದ್ದು. ಉದಾಹರಣೆಗೆ ವಸ್ತ್ರ, ವಸ್ತ್ರ ವ ಪ್ಲಸ್ ಆ ಪ್ಲಸ್ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಕೊನೆಗೆ ಆ ಅನ್ನೋದು ಸೇರ್ತದೆ. ಜ್ಞಾನ, ಜ್ಞಾನ ನೋಡಿ, ಜ್ಞಾನ ಅಂದರೆ ಏನು ಹೇಗೆ ಬರಿತೇವೆ ಅಂತ ಹೇಳಿದರೆ ಜ ಪ್ಲಸ್ ಞ ಪ್ಲಸ್ ಆ ಪ್ಲಸ್ನ ಪ್ಲಸ್ ಆ, ಹೀಗೆ ಜ್ಞಾನ ಅನ್ನೋದನ್ನು ನಾವಿಲ್ಲಿ ಉಪಯೋಗಿಸ್ತೇವೆ. ಇವತ್ತಿಗೆ ಸಾಕು ಫ್ರೆಂಡ್ಸ್, thank you ನಿಮಗೆಲ್ಲರಿಗೂ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮಕ್ಕಳಿಗೆ ಏನಾದರೂ ಅವಶ್ಯಕತೆ ಇದ್ದರೆ, ಗ್ರಾಮರು ಕನ್ನಡ ಗ್ರಾಮರ್ ಕಷ್ಟ ಆಗ್ತದೆ ಅಥವಾ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ, ಉತ್ತರಿಸ್ತೇನೆ ಖಂಡಿತ. ನನ್ನ ಈ ಒಂದು ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.